ಸರ್, ನಮಸ್ಕಾರ.
ಸರ್, ನಮಸ್ತೆ ಸರ್.
ತಮ್ಮ ಹೆಸರು?
ಗಂಗಾಧರ್ ಅಂತ. ಈ ದೇವಸ್ಥಾನದ ಗುಡ್ಡಪ್ಪನವರು, ಮೇಲ್ ಉಸ್ತುವಾರಿ. ಗಂಗಣ್ಣ ಅಂದ್ರೆ ಇಲ್ಲೆಲ್ಲರಿಗೂ ಗೊತ್ತು.
ಓಕೆ, ದೊಡ್ಡ ಒಕ್ಕಲಿಗೇರಿ ಅಂದರೆ?
ದೊಡ್ಡ ಒಕ್ಕಲಿಗೇರಿ ಗಂಗಣ್ಣ ಅಂತ ಅಂದ್ಬಿಟ್ಟು ಯಾರು ಬೇಕಾದ್ರೂ ಗೊತ್ತಾಗುತ್ತೆ.
ಇದು ದೇವಸ್ಥಾನ ದೊಡ್ಡ ಒಕ್ಕಲಿಗೇರಿ, ಮೈಸೂರು.
ಮೈಸೂರು ಒಂದು ಲಷ್ಕರ್ ಮೊಹಲ್ಲಾ. ಇದು ಮನೆ ಮಂಚಮ್ಮನ ದೇವಸ್ಥಾನ ಅಂತ ಸರ್.
ಯಾವ ದೇವರು ಸರ್ ಇದು ಮನೆ ಮಂಚಮ್ಮ ಅಂದರೆ?
ಅಂದರೆ ಪಾರ್ವತಿ ಅವತಾರ.
ಪಾರ್ವತಿ ಮಾತೆ ಅವತಾರ.
ಅಲ್ಲಿ ಈಶ್ವರ, ಕನ್ನಲಿಂಗೇಶ್ವರನೂ ಇದೆ.
Okay okay.
ಇದು ಪಾರ್ವತಿ ಅವತಾರ. ಈ ತಾಯಿ ಹುತ್ತದಲ್ಲಿ ಉದ್ಭವಿಸಿದ ಸರ್ಪರೂಪಿಣಿ.
ಉತ್ತ?
ಹುತ್ತದಲ್ಲೇ ಉದ್ಭವಿಸಿದಂಥ ಸರ್ಪರೂಪಿಣಿ.
ಓ.
ಆ ತಾಯಿ ಇದಾದ್ಮೇಲೆ ಒಂದು ಈ ತಾಯಿ ಆಕಾರ ಮಾಡಿ ಒಂದು 120 ವರ್ಷ ಆಗಿದೆ.
ಓ.
ಅದಕ್ಕೂ ಮುಂಚೆ ಬರೀ ಹುತ್ತಕ್ಕೆ ಪೂಜೆ ಮಾಡ್ತಾ ಇದ್ರು.
ಹುತ್ತಕ್ಕೆ ಮಾತ್ರ ಪೂಜೆ ಮಾಡ್ತಾ ಇದ್ರು.
ತಾತ ಮುತ್ತಾತ ಅವರೆಲ್ಲ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು.
ಹಾಂ ಹಾಂ ಅಲ್ಲ, ಅದು ಹುತ್ತದು ಅದು ಮಂಚಮ್ಮ ಅಂತ ಹೆಂಗ್ ಗೊತ್ತಾಯ್ತು ಅಂತ?
ಸರ್ಪ. ಇದು ಈ ತಾಯಿ ಬನ್ನಿ ಮಂಟಪದಲ್ಲಿ ನೆಲೆಸಿದ್ಲು.
ಹಾಂ ಹಾಂ
ಅಲ್ಲೂ ಇದೆ, ಇವತ್ತಿಗೂ ಅಲ್ಲಿ ಹುತ್ತ ಇದೆ. ನಮ್ಮ ಮನೆ ಇವತ್ತಿಗೂ ಅಲ್ಲೇ ಈಗ. ಅಲ್ಲಿ.
ಅಲ್ಲ, ದೇವ್ರ ಹೆಸರು ಹೆಂಗ್ ಗೊತ್ತಾಯ್ತು ಅಂತ ನಿಮಗೆ? ಯಾರ ಮೇಲಾರು ಬಂದು ಹೇಳಿದ?
ಆ ತಾಯಿ ಇಲ್ಲಿ ನಮ್ಮ ಒಕ್ಕಲವ್ರಿಗೆ ಕನಸಲ್ಲಿ ಬಂದು, ನಮ್ಮ ಹಿರೀಕರಿಗೆ ಕನಸಲ್ಲಿ ಬಂದು, ನಾ ಇಲ್ಲಿ ನೆಲೆಸಿದ್ದೀನಪ್ಪ, ನನ್ನ ಮನೆ ಮಂಚಮ್ಮ, ನನ್ನ ಕುಳಗಳು ಇಲ್ಲೇ ಪೂಜೆ ಮಾಡಬೇಕು ನಾ ಅಂದ್ಬಿಟ್ಟು ಇಲ್ಲೇ ಒಕ್ಕಣೆ ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಇಲ್ಲೇ ತಾಯಿಗೆ ಒಂದು 300 ಕುಳ ಇದ್ದಾರೆ.
ಓ, ಮೈಸೂರಲ್ಲಿ?
ಮೈಸೂರಲ್ಲಿ. ಇಲ್ಲಿ ಯಾವ ಜಾತಿ ಭೇದ ಯಾವ ಇದು ಇಲ್ಲ.
ಓಕೆ.
ಅಲ್ಲಿ ದಾಂಗಹಳ್ಳಿ ಮಾರಮ್ಮಂದು ಅಂತ ಬನ್ನಿ ಮಂಟಪದಲ್ಲಿ ಈ ತಾಯಿ ಮೊದಲು ಅಲ್ಲೇ ನೆಲೆಸಿದ್ದಂತೆ. ಅಲ್ಲಿಂದ ಬಂದು ಇಲ್ಲಿ ಉತ್ತರದಲ್ಲಿ ಬಂದು ನೆಲೆಸಿ ಹಿರೀಕರಿಗೆ ಕನಸಲ್ಲಿ ನಾ ಇಲ್ಲಿ ನೆಲೆಸಿದ್ದೀನಪ್ಪ, ನಂಗೆ ಅಲ್ಲಿ ರೈಲ್ ಶಬ್ದ ಕೇಳೋಕ್ಕಾಗಲ್ಲ, ನನಗೆ ಇಲ್ಲಿ ಪೂಜೆ ಆಗಬೇಕು ಅಂತ ಹೇಳ್ತಾರೆ.
ಹೇಳಿದ್ರು. Okay okay.
ಆಗ ಇಲ್ಲೆಲ್ಲ ತಿಪ್ಪೆ ಮಾಡ ಅಂತ.
ಓ.
ಆಗ ಇಲ್ಲಿ ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ನೋಡಿದ್ರೆ ಉತ್ತರದಲ್ಲಿ ಸರ್ಪ ಇತ್ತು, ಒಂದು ವಿಭೂತಿ ಗಟ್ಟಿ ಇತ್ತು.
ಓ ಓ ವಿಭೂತಿ ಗಟ್ಟಿ.
ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಗ ಇಲ್ಲಿ ಪೂಜೆ ಮೊಟ್ಟೆ ಜೋಪಡಿ ಜೋಪಡಿ ಥರ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ರು.
ಹ್ಮ್ ಹ್ಮ್
ನಮ್ಮ ತಾತ ಕಾಲ, ಮುತ್ತಾತನ ಕಾಲದಲ್ಲಿ ಆ ರೀತಿ ಆಯಿತು. ನಮ್ಮ ತಾತ ಅವ್ರ ಕಾಲದಲ್ಲಿ ಒಂದು ಚಿಕ್ಕದಾಗಿ ಗುಡಿ ಕಟ್ಕೊಂಡು ಒಂದು ಮಡ್ರಾಸ್ ತಾರಸಿ ಥರ ಆಗ್ತದೆ.
ಅವ್ರ ಹೆಸರು?
ಅವ್ರ ಹೆಸರು ಬೆಕ್ಕಲ್ ಮಂಚಪ್ಪ ಅಂತ.
ಹಾಂ ಹಾಂ ಓಕೆ.
ಮಂಚಪ್ಪ. ನಮ್ಮ ತಂದೆ ಕಾಲದಲ್ಲಿ ಇದನ್ನು ಅಭಿವೃದ್ಧಿ ಮಾಡ್ಕೊಂಡೇ ಬರ್ತಾಯಿದ್ರು. ಈಗ ನಮ್ಮ ಶಾಸಕರು, ಮಾಜಿ ಶಾಸಕರು ನಾಗೇಂದ್ರ ಅವರು, ಅವ್ರ ಪಾಪ ಅವರ ಒಂದು ಅನುಗ್ರಹ, ಅವರು ಅವರ ಹಿಂಸೆ ಮಾಡಿ ನಿಮ್ಮ ದೇವಸ್ಥಾನಕ್ಕೆ ಒಂದು ಅನುದಾನ ಮಾಡಿದ್ದೀನಿ, ನೀವು ಎತ್ಕೊಳ್ಳಿ, ತಗೊಳ್ಳಿ ತಗೊಳ್ಳಿ ಎಂದು ಅವರ ಒಂದು ಅನುದಾನ, ಹಂಗೆ ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿದ್ರು. ನಮ್ಮ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿ ಕರೆಸಿ, MP ಅವ್ರು ಕರೆಸಿ, ಶಾಸಕರೆಲ್ಲ, ಮಾಜಿ ಶಾಸಕರು, ಹಾಲಿ ಶಾಸಕರೆಲ್ಲ ಬಂದು ಉದ್ಘಾಟನೆ ಮಾಡೋದು.
ಓಕೆ, ಹೌದಾ?
ಹಾಂ.
ನಿರ್ಮಲಾ ಸ್ವಾಮೀಜಿಗಳು ಬಂದಿದ್ದಾರಾ?
ನಿರ್ಮಲ ಅಲ್ಲೇ ಬೋರ್ಡ್ ಇದೆಯಲ್ಲ. ಈ ತಾಯಿ ಪೂಜೆ ವಿಶೇಷ, ಪ್ರತಿ ಅಮಾವಾಸ್ಯೆ ಹೋಮ ನಡೆಯುತ್ತೆ.
ಹಾಂ ಹಾಂ
ಸರ್ಪಚಂಡಿ ಹೋಮ ಅಂದ್ಬಿಟ್ಟು ಪ್ರತಿ ಅಮಾವಾಸ್ಯೆ ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ಹೋಮ ನಡೆಯುತ್ತೆ.
ಹಾಂ ಹಾಂ
ಸಂಜೆವರೆಗೂ ಭಕ್ತಾದಿಗಳು ಬರ್ತಾರೆ.
ಹಾಂ ಹಾಂ
ಮತ್ತೆ ಪ್ರತಿ ಶುಕ್ರವಾರ ಅವರು ಹರಕೆ ಮಾಡ್ಕೊಂಡಿರ್ತಾರೆ, ಸೀರೆ ಮಡ್ಲಕ್ಕಿ ಹಿಂಗೆ ಕೊಡ್ತೀನಿ ಅಂತ. ಅದು ಪ್ರತಿ ಶುಕ್ರವಾರ ತಂದು ಕೊಡ್ತಾರೆ. ಆ ತಾಯಿಗೆ ಉಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ.
ಸರಿ, ಸರ್ಪದೋಷಕ್ಕೆಲ್ಲ ಪರಿಹಾರ ಅಂತನಾ?
ಸರ್ಪದೋಷಕ್ಕೆ, ಮದುವೆ ಆಗದೆ ಇದ್ದವ್ರಿಗೆ, ಮಕ್ಕಳಾಗದೆ ಇದ್ದವ್ರಿಗೆ, ಶತ್ರು ಬಾಧೆ ಇರೋರಿಗೆ ಎಲ್ಲ ಈ ತಾಯಿನ ನಮ್ಮಲ್ಲೇನು ಯಾವ ದೇವ್ರು ಬರೋದು ಅವೆಲ್ಲ ಏನಿಲ್ಲ.
ಓ. ಹಾಂ ಹಾಂ
ಇಲ್ಲಿ ಬರ್ತಾರೆ, ತಾಯಿ ಮುಂದೆ ಪ್ರಾರ್ಥನೆ ಮಾಡ್ಕೋತಾರೆ. ಆ ತಾಯಿ ಅವರ ಆಸೆ, ಅವರ ಆಕಾಂಕ್ಷೆ ಈಡೇರಿದ ಮೇಲೆ ಆ ತಾಯಿಗೆ ಏನು ಅನ್ಸ್ಕೊಂಡಿರ್ತಾರೆ ಅದನ್ನು ತಂದು ಕೊಡ್ತಾರೆ.
ಓಕೆ.
ಎಲ್ಲ ಭಕ್ತರ ಒಂದು ಸಹಕರಣೆಯಿಂದ ಇವತ್ತು ಈ ರೀತಿ ಈ ಮಟ್ಟೆ ಮೊಟ್ಟೆ ಜೋಪಡಿಯಲ್ಲಿ ದೇವಸ್ಥಾನ ಈ ರೀತಿ ಎಲ್ಲ ಈ ರೀತಿ ಆಗಿದೆ.
ಹಾಂ ಹಾಂ ಓಕೆ ಓಕೆ, ಸತ್ಯ.
ಅಲ್ಲಿ.
ಏನು ಪೂಜೆ ವಿಶೇಷ ಅಲ್ಲಿ ಏನೋ ಹೇಳಿದ್ರಲ್ಲ, ಉಂಡೆ ಪೂಜೆ ಅಂತ.
ಈ ತಾಯಿಗೆ ಹಣ್ಣು ಮುರಿಯಲ್ಲ, ಕಾಯಿ ಹೊಡೆಯಲ್ಲ ನೋಡಿ, ಇದೇ ರೀತಿ ಕಾಯಿ ಹೊಡೆದು ಅಲ್ಲಿ ಒಂದು ಚಿಪ್ಪು ಹಂಗೆ ಇರಬೇಕು.
ಆ ಥರ ಕಾಯಿ ಇಡ್ತಾರೆ. ಹಾಂ ಹಾಂ
ಹಣ್ಣು ಮುರಿಯಲ್ಲ, ಕಾಯಿ ಹೊಡೆಯೋದಿಲ್ಲ.
ಹಾಂ ಹಾಂ
ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ನಾವು ಕೊಡ್ತೀವಿ.
ಓಕೆ.
ಅವ್ರು ಮನೆಗೆ ತಗೊಂಡೋಗಿ ಒಡೆದು ಕಾಯಿನ ಸಿಹಿ ಅಡುಗೆಗೆ ಉಪಯೋಗಿಸ್ತಾರೆ.
ಓಕೆ ಓಕೆ, ಇದು ಸೀದೇವ್ರಿದು.
ಈ ತಾಯಿ ಹಾಂ.
ಓಕೆ.
ಈ ತಾಯಿ ಸಿಹಿ ಸಸ್ಯ.
ಓಕೆ ಓಕೆ, ಸೀದೇವರು.
ಸಿಹಿ ಅಡುಗೆಗೆ ಉಪಯೋಗಿಸ್ತಾರೆ.
Okay okay.
ಈ ತಾಯಿಗೆ ಜಾಸ್ತಿ ಬಾಳೆಗೊನೆಗಳು ಬರ್ತಾ ಇತ್ತು.
ಓ.
ಒಬ್ಬ ಬಾಳೆಗೊನೆ ಉಯಿಸ್ತೀನಿ ಅಂತ ಅರಕೆ ಮಾಡ್ಕೊಳ್ಳೋರು ಆಗ ಹಿಂದೆ ಬಾಳೆಗೊನೆಗಳು ಬರ್ತಾ ಇತ್ತು. ಈಗಲೂ ದೀಪಾವಳಿ ಅಮಾವಾಸ್ಯೆಯಲ್ಲಿ ದೊಡ್ಡ ಪೂಜೆ ನಡೀತದೆ.
ಸರಿ. Okay okay.
Dhanalakshmi ಪೂಜೆ ದಿವಸ ಬೆಳಿಗ್ಗೆ 7 ಗಂಟೆ 6:30ಗೆ ಶುರು ಆದರೆ ಸಂಜೆ 10 ಗಂಟೆ ಗಂಟಲು ಈ ಕುಳಗಳು ಎಲ್ಲೆಲ್ಲವ್ರೆ ಅವರೆಲ್ಲ ಪ್ರತಿಯೊಬ್ಬರು ಬರ್ತಾರೆ.
ಹಾಂ ಹಾಂ ಹ್ಞೂ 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 ಓಕೆ, ದೀಪಾವಳಿ ಟೈಮಲ್ಲಿ ಬರ್ತಾರೆ.
ದೀಪಾವಳಿ ಟೈಮಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ನೆಮ್ಮದಿಯಾಗಿ ಹೋಗ್ತಾರೆ.
ಓಕೆ.
ಇದು ನನಗೆ ನಾಲ್ಕನೇ ತಲೆ ನಾನು.
ಓ, ನೀವೇ ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆ ನಾನು.
Okay okay.
ನಮ್ಮ ಮಗ 40 ವರ್ಷ ಸಂತೋಷ್ ಅಂತ, ಅವನು ಐದನೇ ತಲೆ.
ಹ್ಞೂ ಓಕೆ.
ಮೊಮ್ಮಗಂಗೆ 12 ವರ್ಷ ಭುವನ್ ಅಂತ, ಅವನು ಪೂಜೆ ಮಾಡ್ತಾನೆ.
ಹಾಂ, ಹತ್ತನೇ ತಲೆ. ಓ.
6 ತಲೆಮಾರು ಪೂಜೆ ಮಾಡಿಸ್ಕೊತಾನೆ ಬಂದಿದ್ದಾಳೆ ಒಂದೇ ವಂಶದಲ್ಲಿ.
<laughs> Okay okay.
ಅದು ಎಲ್ಲ ಅಪರೂಪ. ಒಂದೇ ವಂಶದಲ್ಲಿ ಪೂಜೆ ತಗೋಬೇಕಾದ್ರೆ 3 ತಲೆಯಲ್ಲಿ ಚೇಂಜ್ ಆಗೋಯ್ತದೆ ಎಷ್ಟೋ ಕಡೆ.
ಓ ಓ.
ಇದು 6 ತಲೆಮಾರಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಸಂತೋಷ.
ಸರ್, ಮತ್ತೆ ಅಲ್ಲಿ ಪಕ್ಕದಲ್ಲಿ ಶಿವಲಿಂಗ ಇದೆ.
ಹ್ಞೂ ಸರ್, ಇದು ತಾಯಿ ಪಾರ್ವತಿ ಅವತಾರ.
ಓಕೆ.
ಆದ್ರಿಂದ ನನ್ನ ಪಕ್ಕದಲ್ಲಿ ಲಿಂಗನೂ ಇರಲೇಬೇಕು ಅಂದಾಗ ಒಂದು ಲಿಂಗ ಸ್ಥಾಪನೆ ಮಾಡಿ, ಈ ತಾಯಿ ವಿಗ್ರಹ ಮಾಡಿ ಲಿಂಗ ಮಾಡಿ 120 ವರ್ಷ ಆಗಿದೆ.
ಇರಲೇಬೇಕು ಅಂತ. ಓಹೋ.
ಈಗ ನನಗೆ ಈಗ 64, 63 ವರ್ಷ ಈಗ.
ಓಕೆ ಓಕೆ ಸಂತೋಷ.
ಅಲ್ಲಿ. ಡಿಸೆಂಬರಲ್ಲಿ.
ಜಾತ್ರೆ?
5 ವರ್ಷಕ್ಕೊಂದ್ಸಲ ಡಿಸೆಂಬರಲ್ಲಿ ಜಾತ್ರೆ ಮಾಡ್ತೀವಿ.
ಡಿಸೆಂಬರಲ್ಲಿ, ಕಾರ್ತಿಕ ಮಾಸದಲ್ಲಿ.
ಕಾರ್ತಿಕ ಎಂಡು.
ಓಕೆ.
ಕಾರ್ತಿಕ ಎಂಡು. ಡಿಸೆಂಬರಲ್ಲಿ ಜಾತ್ರೆ ಮಾಡ್ತೀವಿ. ಈ ತಾಯಿ ಪ್ರಸಾದ ಕಿಚಡಿ ಅನ್ನ, ಕುಂಬಳಕಾಯಿ ಪಲ್ಯ, ಕಿಚಡಿ ಮೇಲೆ ಎಳ್ಳೆಣ್ಣೆ, ಮತ್ತೆ ಎಳ್ಳಿಂಡಿ ಹಿಂಡಿ ಬರುತ್ತಲ್ಲ, ಅದೇ ಪ್ರಸಾದ ಮೇನ್ ಈ ತಾಯಿಗೆ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಆ ಪ್ರಸಾದಕ್ಕೆ ಅವತ್ತು ಈ ಕಿತ್ತಾಡ್ತಾರೆ, ಎಳ್ಳಿಂಡಿ ಪ್ರಸಾದಕ್ಕೆ.
<laughs> ಹಾಂ ಹಾಂ
ಆ ಮೊದಲು ನಮ್ಮ ತಂದೆ ಕಾಲದಲ್ಲಿ 12 ವರ್ಷಕ್ಕೊಂದ್ಸಲ ಮಾಡ್ತಿದ್ರು ನಮ್ಮ ತಂದೆ, ನಮ್ಮ ತಾತ.
ಓಕೆ ಓಕೆ
ಈಗ ನಾವುಗಳೆಲ್ಲ ಏನು ಮಾಡಿದ್ವಿ, ನಮ್ಮ ಕಮಿಟಿ ನಾವೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು, ಇದು 12 ವರ್ಷಕ್ಕಂಟ ಯಾರು ಇರ್ತಾರೋ ಇರಲ್ವೋ ಗೊತ್ತಾಗಲ್ಲ, ಮುಂದಿನ ಪೀಳಿಗೆಗೆ ಇದು ಗೊತ್ತಾಗ್ಬೇಕು ಅಂದ್ಬಿಟ್ಟು 5 ವರ್ಷಕ್ಕೆ ಒಂದ್ಸಲ ಮಾಡೋಣ ಅಂತ ಈಗ 30 ವರ್ಷದಿಂದ 5 ವರ್ಷಕ್ಕೆ ಒಂದ್ಸಲ ಮಾಡ್ಕೊಂಡ್ ಬರ್ತಾರೆ.
ಗೊತ್ತಾಗ್ಬೇಕಲ್ವಾ? ಸಂತೋಷ. ಇದು ತೇರು ಆ ಥರ ಎಲ್ಲ?
ಏನಪ್ಪ?
ತೇರು ತೇರು ಇದೇ ಉತ್ಸವ ಮೂರ್ತಿ ಯಾವ ಥರ ಹೋಗುತ್ತೆ ಹಂಗಾರೆ?
ತೇರು ಅವೆಲ್ಲ ಏನಿಲ್ಲ. ಅದು ಉತ್ಸವ ಮೂರ್ತಿಯನ್ನು ನಾವು ಇಲ್ಲಿ ಹೋಗಿ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಕಳಸ ರೂಪಿಣಿನ ತಗೊಬಂದು ಈ ಮೂಲ ಎಲ್ಲ ಮೆರವಣಿಗೆ ಮಾಡಿಕೊಂಡು ದೇವಿ ತಗೊಬಂದು ಪ್ರತಿಷ್ಠಾಪನೆ ಮಾಡಿ ಅವತ್ತು ವಿಶೇಷವಾದ ಒಂದು ಅಲಂಕಾರ ಅವೆಲ್ಲ ಮಾಡಿ ಪೂಜೆ ನಡೆಯುತ್ತೆ.
ಹ್ಞೂ ಹ್ಞೂ
ಮಾರನೇ ದಿವಸಕ್ಕೆ ಬೆಳಗ್ಗೆ ಹೋಮ ಹವನಗಳು ಪೂಜೆ ಎಲ್ಲ ಆಗುತ್ತೆ. ಛತ್ರದಲ್ಲಿ ಅನ್ನದಾಸೋಹ ಮಾಡಿಕೊತೀವಿ.
ಹ್ಞೂ ಹ್ಞೂ
ಅಲ್ಲಿ ಕಾಡೇನ ಛತ್ರದಲ್ಲೆಲ್ಲ ಆಗ್ಬೋದು, ಇಲ್ಲ ವರ್ಧಮಾನ್ ಛತ್ರ ಇದೆ.
ಹ್ಞೂ ಹ್ಞೂ
ಈ ಸಲ ವರ್ಧಮಾನ್ ಛತ್ರದಲ್ಲಿ ಮಾಡಿದ್ವಿ.
ಓಕೆ.
ಈ ತಿಮ್ಮಯ್ಯಾಚಾರ್ಯ ಛತ್ರದಲ್ಲಿ ಮಾಡ್ತಿದ್ದು, ಅಲ್ಲೆಲ್ಲ ಡೆಮಾಲೇಷನ್ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಕಾಡಿನ ಛತ್ರದಲ್ಲಿ ಮಾಡ್ತಿದ್ದು, ಅವರು ಸ್ವಲ್ಪ ಕಾಂತಿ ಕಂಡದ್ದು ಅವರದ್ದು ಅಂದ್ಬಿಟ್ಟು ಇದಾಯಿತು. ಈಗ ವರ್ಧಮಾನ್ ಛತ್ರದಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ
ಒಂದು 6-7 ಸಾವಿರ ಜನ ಊಟ ಮಾಡುತ್ತೆ ಅವತ್ತು.
ಹ್ಞೂ ಹ್ಞೂ Okay okay.
ಬೆಳಿಗ್ಗೆ 12 ಗಂಟೆಗೆ ಶುರುವಾದರೆ ಸಂಜೆ 6 ಗಂಟೆ ಗಂಟಲು ಅನ್ನದಾಸೋಹ ನಡೀತಾ ಇದೆ.